ಹೀಗೆ ಒಂದಾನೊಂದು ದೇಶದಲ್ಲಿ ಇದ್ದಕ್ಕಿದ್ದಂತೆ ಒಬ್ಬ ರಾಜ ಅಸ್ತಂಗತನಾದ. ಕಕ್ಕಾಬಿಕ್ಕಿಯಾದ ರಾಜ ಪರಿವಾರದವರು ಮತ್ತು ಸಾಮಂತರು, ಮಂತ್ರಿಗಳು ಎಲ್ಲರೂ ಸಮರ್ಥನಾದ ರಾಜನ ಹುಡುಕಾಟದಲ್ಲಿ ತೊಡಗುತ್ತಾರೆ. ಅದೇ ಸಮಯಕ್ಕೆ ಭಿಕ್ಷಾಚಾರನಾಗಿ ಅಲೆಯುತ್ತಿದ್ದ ಭಗೀರಥನನ್ನ ಕಂಡು ಇವನೇ ನಮ್ಮ ರಾಜನಾಗಲು ಯೋಗ್ಯನಾದವನು ಎಂದು ಅವರನ್ನ ಕರೆದುಕೊಂಡು ಹೋಗಿ ತಮ್ಮ ರಾಜ್ಯದಲ್ಲಿ ನಿಲ್ಲಿಸಿ, ಎಲೈ ಮಹಾನುಭಾವನೆ, ನಮ್ಮ ರಾಜನನ್ನ ಅಚಾನಕ್ಕಾಗಿ ಮೃತ್ಯುವು ನುಂಗಿಬಿಟ್ಟಿತು. ಈಗ ನೀನೇ ನಮ್ಮ ರಾಜನಾಗಿ ನಮ್ಮ ರಾಜ್ಯವನ್ನ ಕಾಪಾಡಬೇಕು. ನಿನ್ನನ್ನ ಹುಡುಕಿಕೊಂಡು ಬಂದಿರುವ ಈ ಐಶ್ವರ್ಯ ಲಕ್ಷ್ಮಿಯನ್ನ ಬೇಡ ಎನ್ನಬೇಡ ಎಂದು ಬೇಡಿಕೊಳ್ತಾರೆ. ಯಾಕಂದ್ರೆ ಅವರ ಗುಣಗಳು ಅವರಲ್ಲಿ ಬೆಳೆಯಲಿ ಎಂದು. ಇಂದಿಗೂ ನಮ್ಮೊಡನೆ ಭಗೀರಥ ಅನ್ನೋ ಹೆಸರು ಹಾಗೂ ಕಥೆ ಜೀವಂತವಾಗಿ ಉಸಿರಾಡುತ್ತಿರುವುದಕ್ಕೆ ಕಾರಣ ಕೇವಲ ಕಥೆಗಳಲ್ಲ, ಆ ಮಹಾನ್ ಮುನಿಯ ಶಕ್ತಿ ಹಾಗೂ ಆತನ ಪರಿಶ್ರಮವೇ ಕಾರಣ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇವಿಷ್ಟು ಭಗೀರಥ ಮುನಿಯ ಕುರಿತಾದ ಸಣ್ಣದಾದ ಮಾಹಿತಿ. ನಮಸ್ಕಾರ.
ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.
ಭಗೀರಥ, ನಿನ್ನ ಘೋರ ತಪಸ್ಸಿಗೆ ನಾನು ಮೆಚ್ಚಿದ್ದೇನೆ. ನಿನಗೆ ಯಾವ ವರವನ್ನು ಬೇಕು ಬೇಡಿಕೋ. ಓ ಋಷಿಪುಂಗವ ಭಗೀರಥ, ನಿನ್ನ ತಪಸ್ಸಿಗೆ ನಾನು ಪ್ರಸನ್ನನಾಗಿದ್ದೇನಪ್ಪ. ನಿನ್ನ ಘೋರವಾದ ತಪಸ್ಸಿನ ರಹಸ್ಯವಾದರೂ ಏನು?
ಪರಮಾತ್ಮ, ಪರಮಾತ್ಮ, ಕೊನೆಗೂ ನನ್ನ ತಪಸ್ಸಿನ ಕೂಗು ನಿನಗೆ ಕೇಳಿತೇ ತಂದೆ. ನಿನಗೆ ತಿಳಿಯಲಾರದ್ದು ಇನ್ನೇನಿದೆ ತಂದೆ? ಕಪಿಲ ಮಹಾ ಋಷಿ ಮುನಿಗಳ ಕೋಪಕ್ಕೆ ನಮ್ಮ ಪೂರ್ವಜರು ಸುಟ್ಟು ಭಸ್ಮವಾಗಿದ್ದಾರೆ. ಎಂದಿಗೂ ಎಂದಿಗೂ ಮುಕ್ತಿಯ ಭಾಗ್ಯ ಸಿಕ್ಕಿಲ್ಲ. ಆ ಗಂಗೆಯನ್ನು ಧರೆಗಿಳಿಸಿ ಆ ನಮ್ಮ ಪೂರ್ವಜರಿಗೆ ಮುಕ್ತಿ ಸಿಗುವ ಭಾಗ್ಯ ನೀಡು ನನ್ನಪ್ಪ.
ಹ್ಮ್ ಗಂಗೆ, ಆ ಗಂಗೆಯನ್ನೇ ಪ್ರಾರ್ಥನೆ ಮಾಡು. ಆ ಗಂಗೆಯೇ ಧರೆಗಿಳಿದು ಬರುತ್ತಾಳೆ ಭಗೀರಥ.
ಆಗಲಿ, ಆಗಲಿ ಪರಮಾತ್ಮ, ಆಗಲಿ.
ಇಳಿದು ಬಾ ತಾಯಿ, ಇಳಿದು ಬಾ, ಇಳಿದು ಬಾ ತಾಯಿ, ಇಳಿದು ಬಾ. ಎಂದಂತೆ ದುಡುಕಿ ಬಾ, ನಿನ್ನ ಕಂದನ್ನ ಹುಡುಕಿ ಬಾ, ಹುಡುಕಿ ಬಾ ತಾಯಿ, ದುಡುಕಿ ಬಾ, ಹರಣ ಹೊಸತಾಗೆ ಹೊಳೆದು ಬಾ, ಬಾಳು ಬೆಳಕಾಗೆ ಬೆಳೆದು ಬಾ, ಶಂಭು ಶಿವ ಹರನ ಚಿತ್ತೆ ಬಾ, ದತ್ತ ನರಹರಿಗೆ ಮುತ್ತೆ ಬಾ, ಅಂಬಿಕಾ ತನಯನತ್ತೆ ಬಾ, ಇಳಿದು ಬಾ ತಾಯಿ, ಇಳಿದು ಬಾ, ಇಳಿದು ಬಾ ತಾಯಿ, ಇಳಿದು ಬಾ.
ಆ ಪರಮಾತ್ಮ, ಗಂಗೆಯನ್ನೇ ಧರೆಗಿಳಿಸಿ ನಮ್ಮ ಪೂರ್ವಜರಿಗೆ ಮುಕ್ತಿಯ ಭಾಗ್ಯವನ್ನು ದೊರಕಿಸಿದ ತಂದೆ, ಧನ್ಯೋಸ್ಮಿ, ಧನ್ಯೋಸ್ಮಿ ತಂದೆ, ಧನ್ಯೋಸ್ಮಿ.
Shankara Shiva Shankara Shiva Shankara Shambho.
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 Shankara Shiva Shankara Shiva Shambho Mahadeva.
Shankara Shiva Shankara Shiva Shambho Mahadeva.
ಸರ್ವರಿಗೂ ಮಂಗಳವಾಗಲಿ. ಭಗೀರಥ ಮಹರ್ಷಿಯ ಭಕ್ತಿಯ ಪರಾಕಾಷ್ಠತೆ ಜಗದ ಸಮಸ್ತ ಮನುಕುಲಕ್ಕೆ ಆದರ್ಶವಾಯಿತು. ಆತನ ಅಚಲ ಭಕ್ತಿಯ ದಶೆಯಿಂದ ಈ ಭೂಮಂಡಲವೂ ಪವಿತ್ರವಾಯಿತು. ನಿಮ್ಮೆಲ್ಲರ ಸಂಕಲ್ಪದ ಮನೋರಥಗಳು ಶೀಘ್ರದಲ್ಲಿಯೇ ಫಲ ಲಭಿಸುವಂತಾಗಲಿ. ಸರ್ವರಿಗೂ ಮಂಗಳವಾಗಲಿ. ಶುಭಮಸ್ತು, ಶುಭಮಸ್ತು, ಶುಭಮಸ್ತು.
ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ತೋಂ ತದಿನ್ನ ತಕದಿನ ದಿಂತದ್ದೀಂ ಆನಂದ ಕಂದ ನಾಟ್ಯವ ನಾಡಿ ಬಂದನೋ. ತೋಂ ತದಿನ್ನ ತಕದಿನ ದಿಂತದ್ದೀಂ ಆನಂದ ಕಂದ ನಾಟ್ಯವ ನಾಡಿ ಬಂದನೋ. ಆ ದೇವರ ದೇವ ಮೋಶಿಕವೇರಿ ಬಂದನೋ. ತೋಂ ತದಿನ್ನ ತಕದಿನ ದಿಂತದ್ದೀಂ ಆನಂದ ಕಂದ ನಾಟ್ಯವ ನಾಡಿ ಬಂದನೋ. ಆ ದೇವರ ದೇವ ಮೋಶಿಕವೇರಿ ಬಂದನೋ. ತತ್ತೋಂ ದಿಮಿತೋಂ ತತ್ತೋಂ ದಿಮಿತೋಂ ತತ್ತೋಂ. ಪಾರ್ವತಿಯ ಕಂದ ನಮ್ಮ ಮುದ್ದು ಗಣಪ. ಎಳ್ಳು.